ನಮಸ್ತೆ ಆತ್ಮೀಯರೇ. ಆನ್ ಮಾಡಿ ಇಟ್ಕೊಂಡು ಇನ್ನೊಂದನ್ನ ಲಾಕ್ ಮಾಡಬೇಕು.
ಓಕೆ ಓಕೆ ಹ್ಮ್
ಇದನ್ನ ಆಫ್ ಮಾಡಿ ಅದನ್ನ ಹೋಗಿ ಆನ್ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಪಟ್ ಅಂತ ಕಿತ್ತೋಗ್ಬಿಡ್ತದೆ.
ಅಷ್ಟೊಂದು ಹೋಗುತ್ತೆ. ಹಾಂ,
ಅದಕ್ಕೆ ಒಂದು ಎರಡು ಯಾವಾಗಲೂ ಆನಲ್ಲೇ ಇರಲಿ.
ಇನ್ನೊಂದು ಆನ್ ಮಾಡಿ ಆಮೇಲೆ ಹಳೇದು ಹೋಗಿ ಆಫ್ ಮಾಡಿದ್ರೆ ಆಯ್ತು.
ಹೌದು, ಹಾಗೆ. ಈಗ ನೋಡಿ, ಇಲ್ಲಿಗೆ ಮೈಕ್ರೋ ಹಿಂಗೆ ಕೊಟ್ಟಿದ್ದೀವಿ. ಈಗ ಇಲ್ಲಿಗೆ ನೀರು ಬಂದಾಗ ಇಲ್ಲಿಗೆ ಬರ್ತದೆ. ಇಷ್ಟು ಇಲ್ಲಿಗೆ ಇಲ್ಲಿಗೆ ಇಷ್ಟು ಸಾಕು. ಇದು ಮೈಕ್ರೋ. ಇದು ಇದು ಸೊಪ್ಪು ತಗೊಂಡೋದ್ರ ಪಲ್ಯ ಮಾಡಿದ್ರ ತಿಂದ್ರ ಇದನ್ನ?
ಹ್ಞೂ ಆಯ್ತು.
ಹ್ಞೂ
ಅದು ಹೂವನ್ನು ತಗೊಂಡು ಹೋಗಿದ್ವಿ, ಹೂವದೇ.
ಹ್ಞೂ ಹ್ಞೂ ಇದು ಅಷ್ಟೇ. ಇದಕ್ಕೆ ಸ್ವಲ್ಪ ಬಿಸಿಲು ಬೇಕು ಅಂದರೆ ನೋಡಿ ಹಿಂಗೆ ಕಟ್ ಮಾಡ್ಕೊಳ್ಳಿ.
ಹ್ಞೂ
ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡ್ರೆ ನಿಮಗೆ ಸಣ್ಣ ಇದು ಇದು ಉದುರೋಗ್ತದೆ. ಇನ್ನೇನು ನೀವು ಏನೇ ಗೊಬ್ಬರ ಆಗಲಿ ಏನೇ ಮಾಡಿದ್ರು ಇದೇನು ಗ್ರೀನ್ ಬರಲ್ಲ, ಇನ್ನು ಆಗೋಯ್ತು, ಇದ್ರದ್ದು ಮುಪ್ಪಾಗೋಯ್ತು.
ಹ್ಞೂ
ಇದು ಮುಪ್ಪು. ಇದೀಗ ಹೊಸ ಸುಳಿ ಬಂದಿದೆ, ಇನ್ನು ಇಲ್ಲಿ ಹೊಸ ಸುಳಿ ಇಲ್ಲಿ ಬರ್ತಾ ಇದೆ.
ಹೌದು.
ಒಂದು ಏಳೆಂಟು ಕಡೆ ಅರಳನ್ನು ಚೆಚ್ಚಿಬಿಟ್ಟು ಒಂದು ಇದರಲ್ಲಿ ಇಟ್ಬಿಡಿ.
ಹ್ಞೂ ಹ್ಞೂ ನೆಕ್ಸ್ಟ್ ಬಂತ ನಾವು ಇಟ್ಟರು ಆಯ್ತಲ್ವಾ ಅದು. ಅಥವಾ ಇಲ್ಲೂ ಸಿಗತ್ತಾ?
ಹಾಂ, ನೆಕ್ಸ್ಟ್ ಬಂದಾಗ ಇಡೀ ಪರವಾಗಿಲ್ಲ ಅಮ್ಮ.
ಇಲ್ಲೂ ಎಲ್ಲಾದ್ರೂ ಸಿಗತ್ತಾ ಅವೆಲ್ಲ? ಇಲ್ಲೂ ಸಿಗತ್ತಾ ಆ ಕಾಳುಗಳೆಲ್ಲ? Talakadu ಸುತ್ತಮುತ್ತ ಹುಡುಕ್ಬೇಕಂದ್ರೆ.
ಸಿಗುತ್ತೆ ಸಿಗುತ್ತೆ. ಅರಳು ತಲೆ ಅರಳು ಅಂತೇಳಿ ಅರಳು ಅಂತೇಳಿ ಅಷ್ಟು ನೋಡಿ, ನೀವು ಒಂದು ಹುಡುಕಿ ಟ್ರೈ ಮಾಡಿ, ಸಿಕ್ಕದೆ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲದ್ರೆ ನಾನೇ ಬಂದಾಗ ಒಂದು ಹತ್ತು ಕೆ ಜಿ ತಂದು ಕೊಟ್ಟಿರ್ತೀನಿ. ಆಮೇಲೆ ನೀವು ಚೆಚ್ಚಿಬಿಟ್ಟು ನೀವೇ ಬಂದು ಬಂದಾಗ ಎಂಟೆಂಟು ದಿನಕ್ಕೊಂದ್ಸಲ ಬಂದಾಗ ಚೇಂಜ್ ಮಾಡ್ಕೊಂಡು ಸಾಕು.
ಹ್ಞೂ
ಅದೇನು ರೆಗ್ಯುಲರ್ ಮಾಡಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಮಾತ್ರ ಕಡ್ಡಿ ತಿಳಿಸ್ಬೇಕು. ಈಗ ನೋಡಿ, ಈ ಥರ ಸಿಗುತ್ತಲ್ವ ಆಯಿತಾ?
ಹ್ಞೂ
ಈ ಥರ ಸಿಕ್ಕಿದ್ನ ನೀವೇನು ಮಾಡ್ಬೇಕು, ಹಿಂಗೆ ತಗೊಂಡು ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಸತ್ತೆ ಬಂದಿದೆ ಅಂತ ಇಟ್ಕೊಳ್ಳಿ. ಇಲ್ಲಿ ಸತ್ತೆ ಇದೆಯಲ್ವಾ, ಇದ್ರ ಮೇಲೆ ಹಿಂಗೆ ಹಾಕಿ. ರೋಡು ಕ್ಲೀನ್ ಆಯಿತು, ಅದು ಕಸಾನು ಇದು ಇದು ಮಾಡಿ ನೋಡಿ ಹಿಂಗಿದೆ ಅಲ್ವಾ, ಹಿಂಗೆ ತಗೊಂಡು ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಹಿಂಗೆ ಹಾಕೊಂಡು ಕೂತ್ಕೊಳ್ತದೆ, ಹೇಳಲ್ಲ ಅದು ಹೊರಗೆ ಹಾಕುವಾಗ ಸ್ವಲ್ಪ ಪಕ್ಕದ ಗಿಡ ನೋಡ್ಕೊಳ್ಬೇಕು.
ಹಣ್ಣಿಂದೆಲ್ಲ ಸ್ವಲ್ಪ ಸ್ಲೋ ಅನ್ಸತ್ತಲ್ವಾ ಹಣ್ಣಿಂದು?
ಹಣ್ಣೆಲ್ಲ ಸ್ಲೋನೆ, ಇನ್ನು ಸ್ಲೋನೆ. ಈ ವರ್ಷ ಇದು ಇಲ್ಲಿ ಫುಲ್ ಸೆಟ್ ಆಗ್ಬೇಕೀಗ, ಆಮೇಲೆ ಅದು ಪಿಕಪ್
ಇನ್ನು ಹೌದು. ಹ್ಞೂ ಅಲ್ಲಿ ಕೊನೆ ಟ್ರೆಂಚಲ್ಲಿ ಒಂದು ಯಾವ್ದೋ ಸ್ಟಾರ್ ಫ್ರೂಟು ಬಿಟ್ಬಿಟ್ಟಿತ್ತು, ತುಂಬಾ ಪುಟ್ಟದು, ತೆಗೆದ್ಬಿಟ್ಟು ಅಲ್ಲೇ ಹಾಕಿದ್ವಿ ಆಮೇಲೆ ಅದಕ್ಕೆ.
ಬಿಡ್ತದೆ. ಹಾಂ, ಅಲ್ಲೇ ತೆಗೆದ್ಬಿಡ್ಬೇಕು. ಮತ್ತೆ ಮಾವಿನ ಹಣ್ಣು ಅಷ್ಟೇ, ಬಿಟ್ಟರೆ ಈ ವರ್ಷ ಕಾಯಿ ಬಿಡೋಕ್ಕೆ ಹೋಗ್ಬೇಡಿ, ಎಲ್ಲ ಉದಿಸ್ಬಿಡಿ.
ಹಾ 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 ಹಾ
ಇಲ್ಲ ಉಪ್ಪಿನಕಾಯಿಗೆ ಆಗೋಷ್ಟು ದಪ್ಪ ಆದ್ರೆ ಕಿತ್ಕೊಳ್ಳಿ, ಉಪಯೋಗಿಸಿ.
ಹಾ ಹ್ಮ್ ಹ್ಮ್ ಅದಕ್ಕೆ ಸ್ವಲ್ಪ ಭಾರ ಇರತ್ತೆ ಜೊತೆಗೆ.
ಹಣ್ಣಾಗಕ್ಕೆ ಬಿಡಬೇಡಿ. ಹ್ಞೂ ಭಾರ ಆಗ್ಬಿಡುತ್ತೆ, ಮತ್ತೆ ಗಿಡಕ್ಕೆ ತಾಕತ್ತಿರಲ್ಲ.
ಹ್ಮ್
ಇದು ಒಣಗಿದ್ ಒಣಗಲಿ ನಿಮ್ಗೆ ಇದು ಬಂದು.
ಹ್ಮ್
ಮತ್ತೆ ಈ ಥರ ಏನು ಸ್ವಲ್ಪ ಜಾಸ್ತಿ ಆದರೆ ಒಂದು ದೊಡ್ಡ ಕುಡ್ಲು.
ಮತ್ತೆ ಇದೇನು ಅಡಿಕೆ ಹಾಕಿದಾರ? ಇದು ನಾನು ಅವತ್ತೇ ಕೇಳ್ಬೇಕಂತ ಮರ್ತೋದೆ. ಇದೇನಿದೆ ಮಧ್ಯ, ಇದೇನಂತ ಗೊತ್ತಾಗಿಲ್ಲ.
ಇದು ಇದು ಅಮ್ಮ, ಇದು ಅಂಜೂರ,
ಖರ್ಜೂರ್.
ಓ ಖರ್ಜೂರನಾ?
ಖರ್ಜೂರ, ಖರ್ಜೂರ ಇದು, ಖರ್ಜೂರ ಇದು
ಓಕೆ. ನಾನು ಲಾಸ್ಟ್ ಟೈಮ್ ನೋಡಿದಾಗಲೇ ಏನಿದೆ ಅಂತ.
ಇಲ್ಲ, ಇದು ಖರ್ಜೂರ.
ಹ್ಮ್
ನೀವು ಇದನ್ನೇನು ಮಾಡ್ಬೇಕಂದ್ರೆ ಒಂದು ಕುಡ್ಲು ತಗೊಂಡು ಆಮೇಲೆ ಬೇಕಾದ್ರೆ ಇದನ್ನ ಸುಮ್ಮನೆ ಒಂದು ಸ್ವಲ್ಪ ಎತ್ತರ ಬಂತು ಅಂದಾಗ ಸುಮ್ಮನೆ ಒಂದು ಕುಡ್ಲು ತಗೊಂಡು ಹಿಂಗೆ ಹೊಡಿಯೋದು.
ಹ್ಮ್ ಹ್ಮ್
ಈಗ ನೋಡಿ, ಇವಾಗ ನಿಮ್ಗೆ ಅಡಿಕೆ ಗಿಡ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಅಡಿಕೆ ಗಿಡ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇಲ್ಲ, ಇದಕ್ಕೆ ಬಿಸಿಲು ಬೇಕು. ಈ ಬಿಸಿಲು ಬೇಕಾದ್ರೆ ನಾವೇನು ಮಾಡಬೇಕು ನೋಡಿ, ಹಾಕಪ್ಪ.
ಅದೇ ಮಲ್ಚಿಂಗ್.
ಈಗ ಇದಕ್ಕೆ ಬಿಸಿಲು ಬೇಕು, ನಾವೇನು ಮಾಡ್ಬೇಕು, ಇದಕ್ಕೆ ಇದಕ್ಕೆ ಈ ಥರ ಇದನ್ನ ಕಟ್ ಮಾಡ್ಕೋಬೇಕು.
ಹ್ಮ್
ಈ ಥರ ಕಟ್ ಮಾಡ್ಕೋಬೇಕು. ಬಿಸಿಲು ಬಂತಾ ಅಷ್ಟೇ.
ಹ್ಮ್
ಇನ್ನು ಈ ಕಡೆಯಿಂದ ಏನೇನು ತಡೀತೆ ಅಂದರೆ ಇನ್ನು ಈ ಕೊಂಬೆ ಬೇಕಾದ್ರೆ ಹಿಂಗೆ ಕಟ್ ಮಾಡ್ಕೋಬೋದು ನೋಡಿ, ಹಿಂಗೆ ಕಟ್ ಮಾಡ್ಕೋಬೋದು, ಸೂಪರಾಗಿ ಬರ್ತದೆ.
ಹ್ಮ್
ಅದಕ್ಕೆ ಅದನ್ನು ನಾವು ಅಲ್ಲೇ ಬಳಸ್ಕೊಂಡು, ಅದಕ್ಕೆ ಹೇಳೋದು ತಿರ್ಗಾಡ್ತಾ ಇರಬೇಕು.
ಹ್ಮ್
ತೋಟ ಎಲ್ಲ ತಿರ್ಗಾಡಿದ್ರೇನೆ ನಮಗೆ ಅದು ಒಂದು ಅನುಭವ ಆಗೋದು. ಈಗ ಇಲ್ಲಿ ಬಾಳೆ ಅಷ್ಟೇ, ಇಲ್ಲಿ ಬಾಳೆ ಇದೆ, ಬೆಳವಣಿಗೆ ಆಗಬೇಕು, ಸುಮ್ಮನೆ ಹಿಂಗೆ ಕಟ್ ಮಾಡ್ಕೊಂಡು
ಅದು ಆಲ್ರೆಡಿ ಪಕ್ಕದಲ್ಲೂ ಬಂದ್ಬಿಟ್ಟಿದೆ.
ಪಕ್ಕದಲ್ಲಿ ನೋಡಿ ಇಲ್ಲಿ ಬಂದಿದೆ, ಇಲ್ಲಿ ಸುಳಿ ಬಂದಿದೆ ಇಲ್ಲಿ. ಇನ್ನು ಕ್ರಮೇಣ ನಿಧಾನದಲ್ಲಿ ಅದು ಡೆವಲಪ್ ಆಗುತ್ತೆ.
ಇದೆಲ್ಲ ಬಾಳೆ ಎಲ್ಲ ಅದೇ ಒಂದ್ ಒಂಬತ್ತು ತಿಂಗಳ, ಅದು ಒಂಬತ್ತು ಹತ್ತು ತಿಂಗಳು.
ಹತ್ತು ತಿಂಗಳು ಬೇಕು, ಹತ್ತು ತಿಂಗಳು ಬೇಕು. ಆಮೇಲೆ ಅದು ಬಟರ್ ಫ್ರೂಟು, ಬಟರ್ ಫ್ರೂಟ್ ಇದೆ,
ಇದ್ರ ಪಕ್ಕ ಇದು ಕಳೆ ಇದೆ ಅಂತ.
ಅದೇನು ತೊಂದರೆ ಏನಿಲ್ಲ, ಅದೇ ಅದೇನಿಲ್ಲ, ಅದು ಅದು ಹಿಂಗೆ ಕಿತ್ಬಿಟ್ಟು ಇಲ್ಲೇ ಹಾಕ್ಬಿಡ್ಬೋದು ದೂರದಲ್ಲಿ. ಇಲ್ಲಿ ಒಣಗಿರೋದು ಹಾಕಿದ್ದೀರಲ್ಲ, ಅದು ತುಂಬ ತಿನ್ನೋದು.
ಹ್ಮ್.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ,
ಹಾಂ, ನನ್ನ ಹೆಸರು ಅಜಯ್ ಅಂತ. ಆ, ನಾವು ಬೆಂಗಳೂರಲ್ಲಿರೋದು. ಸೊ ಇಲ್ಲಿ ತಲಕಾಡಲ್ಲಿ ತೋಟ ತೊಗೊಂಡಿದ್ವಿ. ಸೊ ಮೊದಲು
ಹಾಗೆ ಮಾತಾಡ್ಕೊಂಡೇ ಹೋಗೋಣ.
ಭೂಮಿ ಅಂದರೆ
ಹಾಂ ಹಾಂ ಹಾಂ.
ಮೊದಲು ತೊಗೊಂತ ಈ ಭೂಮಿಲಿ ಫುಲ್ಲು ಒದ್ದೆ, ತುಂಬ ಒದ್ದೆ ಇತ್ತು. ಆ ಗದ್ದೆಯಿಂದ ಇದು ನೀರಿಗೆ ಎಲ್ಲ ಇದು ಬರ್ತಿತ್ತು. ಸೊ ಅದರಿಂದ ನಾವು ಅಂದರೆ ತಮ್ಮಯ್ಯವರು ಐಡಿಯಾ ಕೊಟ್ಟರು, ಅಂದರೆ ಟ್ರೆಂಚ್ ಎಲ್ಲ ಮಾಡಿಬಿಟ್ಟು ಅದನ್ನ ನೀರೆಲ್ಲ ಆ ಕಡೆ ಪಕ್ಕಕ್ಕೆ ಹೋಗಿ ಆ ಥರ ಹಂಗೆ ಮಾಡಿಬಿಟ್ಟು ಇದು
ಅಲ್ಲ, ತಮ್ಮಯ್ಯ ಸರ್ ಬರಕ್ ಮುಂಚೆ ಏನಂದ್ರೆ ಈ ಲ್ಯಾಂಡ್ ನ ಯಾರು ಇದನ್ನ ನೀವ್ ಇಟ್ಕೊಳಕ್ಕೆ ಆಗಲ್ಲ, ಇಲ್ಲೇನು ಬೆಳೆಯಲ್ಲ ಅಂತ ಒಂದ್ ಹೇಳ್ತಿದ್ರು ನಮ್ಗೆ, ಅದೇ ತರ ಬರ್ತಿದ್ದು.
ಹಂಗೆ ಹೇಳಿದ್ದು.
ಆಮೇಲೆ ಇವ್ರಿಗೆ ಇದನ್ನ ಈ ಜಾಗ ಬಿಡಕ್ ಇಷ್ಟ ಇರ್ಲಿಲ್ಲ ಅಂದ್ಬಿಟ್ಟು ಆ, ಒಂದ್ ಸ್ವಲ್ಪ ನೋಡ್ತಿದ್ವಿ ಯೂಟ್ಯೂಬ್ ಅಲ್ಲೆಲ್ಲ. ನೋಡಿದಾಗ ನಮ್ಗೆ ತಮ್ಮಯ್ಯ ಸರ್ ಬಗ್ಗೆ ಗೊತ್ತಾದ್ಮೇಲೆ ಒಂದ್ಸಲಿ ವಿಚಾರ್ಸ್ ನೋಡೋಣ, ಇವ್ರು ಬರಲ್ಲ ಅಂತ ಅನ್ಬಿಟ್ರೆ ಬಿಟ್ಬಿಡೋಣ ಅನ್ನೋ ಲೆವೆಲ್ಗೆ ಇದ್ ಮಾಡಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು. ಅವಾಗ ಇವ್ರು ಹೇಳಿದ ಸಜೆಷನ್ಸ್ ಮೇಲೆ ನಾವು ಫುಲ್ ಲ್ಯಾಂಡ್ ಟ್ರೆಂಚ್ ಮಾಡ್ಕೊಂಡು ಇದ್ ಮಾಡಿ ಸ್ವಲ್ಪ ನೀರ್ನ ಸೋಸ್ಕೊಂಡು ಎಲ್ಲ ಮಾಡಕ್ ಶುರು ಮಾಡಿದ್ಮೇಲೆ ಇದ್ ಮೂರ್ ತಿಂಗಳಲ್ಲಿ ಹಿಂಗಿದೆ ತೋಟ ಅಂತ ಯಾರು ನಂಬಲ್ಲ.
ಆಮೇಲೆ ಫುಲ್
ಯಾರ್ಯಾರು ಇಲ್ಲಿ ಮಾರ್ಬಿಡಿ ಅಂತ ಹೇಳ್ತಿದ್ರು ಅವ್ರುಗಳೇ ಯಾರು ನಂಬಲ್ಲ ಇಲ್ಲಿ ಇಷ್ಟ್ ಚೆನ್ನಾಗ್ ಬಂದಿದೆ ಅಂತ.
ಒಟ್ಟಿನಲ್ಲಿ ಇಲ್ಲಿ ನಿಮ್ಮ ನಿರಾಶೆ ಪಡಿಸಿದ್ರಲ್ಲಿ ಏನೂ ಆಗೋದಿಲ್ಲ ಅಂತ.
ಆ, ಹೌದು ಹೌದು, ಅದು ಗ್ಯಾರಂಟಿ ಕೊಟ್ಟಿದ್ರು ಅವ್ರು.
ಹೌದೌದು. ಯಾಕಂತಂದ್ರೆ ನೋಡಿ, ಈಗ ನೀವು ಒಂದು ಸಕಾರಾತ್ಮಕವಾದ ಮನಸ್ಸಿನಿಂದ, ಅಂದರೆ ಪಾಸಿಟಿವ್ ಮೈಂಡಿಂದ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿ ಏನು ಹೇಳಿದೆ ಅಂದರೆ, ನೀನು ಮನಸ್ಸು ಮಾಡಿದರೆ ಅವನು ಕುಂಟನಾಗಲಿ, ಅವನು ಹೇಳೋನಾಗಲಿ, ಏನೇ ಆಗಲಿ, ನಾನು ಅವನ ಬೆಟ್ಟ ಹತ್ತಿಸ್ತೀನಿ ಅಂತ.
ಹ್ಮ್
ನಿನ್ನ ಕೈಲಿ ಆಗಲ್ಲ, ನೀನು ಮಾಡದೇ ಇದ್ರೂ ಪರವಾಗಿಲ್ಲ, ಆಗಲ್ಲ ಅನ್ನೋ ವರ್ಡ್ ಮಾತ್ರ ಹೇಳ್ಬಾರ್ದು. ಇದನ್ನ ನಾನು ಪದೇ ಪದೇ ಎಲ್ಲ ಕಡೆನೂ ಹೇಳ್ತೀನಿ. ನೀವು ಅದನ್ನ ಮಾಡೋಕ್ಕೆ ಮಾಡದೇ ಇದ್ರೂ ಪರವಾಗಿಲ್ಲ, ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ, ಎಲ್ಲವೂ ಆಗ್ತದೆ.
ಹ್ಮ್ ಹ್ಮ್
ಹಾಗೆ ನೀವು ಮನಸ್ಸು ಮಾಡಿದರೆ ಆ ಕಲ್ಲು ಕೂಡ ಕರಗ್ತದೆ, ಕಲ್ಲು ಕೂಡ ಕೂಗ್ತದೆ. ಹಾಗೆ ನಾವು ಮನಸ್ಸು ಮಾಡಬೇಕು. ಮತ್ತೆ ನಮ್ಮನ್ನ ಏನು ಮಾಡ್ತಾರೆ ಅಂದರೆ, ಹೊಸದಾಗಿ ಕೃಷಿಗೆ ಬಂದವ್ರನ್ನ ಎಲ್ಲರನ್ನ ಕಾಲು ಎಳೀತಾರೆ.
ಹ್ಮ್
ನಾನು ಕೂಡ ಅಷ್ಟೇ, ನೀವು ಹೇಳಿದಾಗ, ನೀವು ಕಳಿಸಿರೋ ವೀಡಿಯೋಕ್ಕೂ ಇಲ್ಲಿ ಬಂದು ಜಮೀನು ನೋಡಿದಾಗೂ ನನಗೆ ಶಾಕ್ ಆಗೋಯ್ತು,
ಹೌದು ಹೌದು.
ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ ಅಂದ್ಬಿಟ್ಟು.
ಹ್ಮ್
ಇಲ್ಲಿ ಏನಿಲ್ಲ, ನೀವು ಮೊದಲು ಎಲ್ಲ ಮಣ್ಣು ಗಿಣ್ಣೆಲ್ಲ ಹಾಕ್ಸಿ ಏನೇ ಇನ್ನೂ ನೀವು ಮಣ್ಣು ಹಾಕ್ಸಿದ್ರು ಇದೇನಂತ ಉಪಯೋಗ ಏನು ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ನಾವು ಅದನ್ನ ಕ್ರಮಬದ್ಧವಾಗಿ ಒಂದು ಟ್ರೆಂಚ್ ತೆಗೆದು ಅದೆಲ್ಲ ನೋಡಿ ಅದೆಲ್ಲ ನೀರು ಹೋದ್ಮೇಲೆ ಆರಿದ್ಮೇಲೆ ಬರ್ತದೆ. ಮತ್ತು ಇನ್ನೂ ಒಂದು ತಿಳ್ಕೊಳ್ಳಿ, ಇಲ್ಲಿ ತೆಂಗು ಅಡಿಕೆ ಮತ್ತು ಹಲಸು ಭಾಳ ಅದ್ಭುತವಾಗಿ ಬರ್ತದೆ, ಭಾಳ ಚೆನ್ನಾಗಿ ಬರ್ತದೆ ಇಲ್ಲಿ ತೆಂಗು.
ಹ್ಮ್ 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 ಹ್ಮ್
ಆ ತೆಂಗಿಗೆ ಏನಂದರೆ ಇಂಥ ವಾತಾವರಣನೇ ಸರಿ ಅಡಿಕೆಗೆ.
ಹೌದು. ಹಾ ಹಾ
ಅದು ಏನಂದರೆ ನೀರು ಆರ್ಕೊಳ್ಬೇಕು, ಅದು ನೀರು ಆರ್ಬಿಡ್ಬೇಕು.
ಹ್ಮ್
ಆಮೇಲೆ ನಿಮಗೆ ಮಾರ್ಬಿಡಿ ಅಂದಾಗ ಏನೋ ನಿರಾಶೆ ಆಯ್ತಾ? ಏನು ಮಾಡೋದು, ನೀವು ಬಿಡಕ್ಕೆ ಮನಸ್ಸಿಲ್ಲ, ನೀವು ಮಾಡಕ್ ಮನಸ್ಸಿಲ್ಲ ಅಂತ ಹಂಗ ಮಾಡ್ಬಿಟ್ರು ಜನ ಅಲ್ವಾ?
<laughs> ಬಿಡಕ್ ಮನ್ಸಿಲ್ಲ. ಆ, ಅಂದ್ರೆ ನಾನು ಹೌದಲ್ವಾ ಹೇಳ್ತಿದಾರೆ ಮಾರ್ಬಿಡೋಣ ಅನ್ನೋ ತರಾನೇ ನಾನ್ ಹೇಳ್ತಿದ್ದೆ.
ಹ್ಮ್ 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 ಹ್ಮ್
ಇವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು, ಇಲ್ಲ ಯಾಕ್ ಮಾಡಕ್ಕಾಗಲ್ಲ, ಆಗಬಹುದು. ಟ್ರೆಂಚ್ ಅನ್ನೋದು ಇವ್ರನ್ನು ಓದಿದ್ರು, ಇದ್ ಮಾಡಿದ್ರು. ನಮ್ಗೆ ಯಾರಿಗೂ ಬ್ಯಾಕ್ ಗ್ರೌಂಡ್ ಇಲ್ಲ ಈ ಕೃಷಿ ಬಗ್ಗೆ ಎಲ್ಲ, ಬ್ಯಾಕ್ ಗ್ರೌಂಡ್ ಒಂಚೂರು ಇಲ್ಲ.
ಹಾಂ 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 ಹ್ಮ್ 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 ಹ್ಮ್
ಏನಿದ್ರು ಇಂಟರ್ನೆಟ್ಟು ಆ ಥರ ಎಲ್ಲ ಮಾಡಿ ಆಮೇಲೆ ನಿಮ್ದು ನೋಡಿದ್ಮೇಲೆನೆ ಒಂದ್ ಸ್ವಲ್ಪ ಅದೇ
ಅಂತೂ ಈಗ ಒಂದು ಎರಡು ಮೂರು ತಿಂಗಳಲ್ಲಿ ಈಗ ಏನು ಅನ್ನಿಸ್ತದೆ, ನಾವು ಇಲ್ಲಿ ಬಂದು ಮಾಡೋಕೆ ಶುರು ಮಾಡಿದಕ್ಕೂ
ಹ್ಮ್
ಹ್ಮ್
ಸಾರ್ಥಕ.
ಸಾರ್ಥಕ ಆಯ್ತಾ?
ಹೌದು, ಡೆಫಿನೆಟ್ಲಿ.
ಹಾಂ, ಚೆನ್ನಾಗಿ ಬರ್ತಿದೆ.
ಹ್ಮ್ ಅಂದರೆ ಈಗ ಮೂರು ಮೂರು ತಿಂಗಳು ನಾಲ್ಕು ತಿಂಗಳು ಏನೋ ಆಯ್ತು ಅಷ್ಟೇ.
ಜುಲೈ ಜುಲೈಯಲ್ಲಿ ಆಗಿದ್ದು,
ಹಾಂ, ಜುಲೈಯಲ್ಲಿ ಹಾಕಿದ್ದು ಇವಾಗ.
ಹಾಂ
ಹಾಂ,
ಇವಾಗ ಜಾನ್.
ನೋಡಿ, ಆಗಲೇ ಇದು ನಿಮ್ಮ ಮಕ್ಳಿಗೆಲ್ಲ ಚಿಕ್ಕ ಚಿಕ್ಕ ಗಿಡಗಳ ಮಕ್ಳಿಗೆ ಅವಾಗ ನಡುವಾಗ ಅವರು ಓಡಾಡೋದು ಕಾಣಿಸ್ತಾ ಇತ್ತು ಇಲ್ಲಿ ಅಲ್ವಾ?
ಹೌದು ಹೌದು ಹೌದು.
ಈಗ ಬಂದರೆ ನೀವು ಅವ್ರನ್ನ ಹುಡುಕ್ಬೇಕು ಇವಾಗ.
ಅದೇ ಇವಾಗ ಅವರು ಬೀಗ ಹಾಕಿದ್ರು. ಏನಕ್ಕೆ ಬೀಗ ಹಾಕಿದ್ಯಾ ಅಂದ್ರೆ, ಅದೇ ನಾವು ದೂರ ಇರ್ತೀವಿ, ಯಾರ್ ಬರ್ತಾರ ಕಾಣಿಸಲ್ಲ ಅಂತ.
ಕಾಣ ನಿಜ ಅದು. ಹಾಂ ಹೌದು. ಒಂದು ಮತ್ತು ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ಇದೊಂದು ಅದ್ಭುತವಾಗಿ ನಿಮ್ಗೊಂದು ಪ್ಲ್ಯಾನ್ ಮಾಡ್ಕೊಡ್ತೀವಿ. ಈಗ ಬಾರ್ಡ್ರಲ್ಲೂ ತೆಂಗಿದೆ, ನೀವು ಯಾವಾಗ ನಮಗೆ ತೆಂಗು ಜಾಸ್ತಿ ಬೇಕು ಮತ್ತು ನೀವೇನು ಮಾಡಿದ್ರಿ ಅಂದರೆ ನಮಗೆ ಫುಲ್ ಸ್ವಾತಂತ್ರ್ಯ ಕೊಟ್ರಿ, ಅದು is very important.
ಹೌದು. ಹ್ಮ್ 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 ಹ್ಮ್
ನಾನೆಲ್ಲರೂ ಅದೇ ಹೇಳೋದು, ನೋಡಪ್ಪ ಏನೋ ಹೇಳ್ತಾರೆ ನಿಮ್ಮ ಮಡ್ಲಿಗೆ ಹಾಕ್ಬಿಟ್ಟಿದ್ದೀವಿ, ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರಲ್ಲ, ಅವಾಗ ನಮಗೆ ಬಹಳ ಸುಲಭದ ಕೆಲಸ ಅದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲ ಈ ಅರ್ಧಂಬರ್ಧ ತಿಳ್ಕೊಂಡಿಲ್ಲ, ಇದು ಇದು ಹೀಗೆ ಬರಬೇಕು, ಇದು ಹಾಗೆ ಬರಬೇಕು, ಇದು ಆಗಾಗುತ್ತಾ ಅಂತಂದಾಗ ಅದೇನಾಗುತ್ತೆ ಅಂದರೆ ಗೊಂದಲಕ್ಕೆ ಒಳಗಾಗ್ಬಿಡ್ತದೆ.
ಹೌದು ಹೌದು
ಇಲ್ಲಿ ಏನು ಮಾಡ್ಬೋದು ಮಾಡಿ ಅಂದ್ಬಿಟ್ಟು ನೀವು ನಮಗೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಫುಲ್ ಸ್ವಾತಂತ್ರ್ಯ ಕೊಟ್ಬಿಟ್ರಿಂದ ಏನಾಯ್ತು ಅಂದರೆ ಇಲ್ಲಿ ನಿಮಗೆ ಈ ಥರ ತೋಟ ಬರೋಕ್ಕೆ ಸಾಧ್ಯ ಆಯಿತು.
ಹ್ಮ್ ಹೌದು.
ಈಗ ನೋಡಿ, ಬಾರ್ಡ್ರಲ್ಲಿ ಫುಲ್ಲು ತೆಂಗು ಹಾಕಿದ್ದೀವಿ, ಮತ್ತು ಇಲ್ಲಿ ಸೈಡಲ್ಲಿ ನಿಮಗೆ ಇಲ್ಲಿ ಮಧ್ಯದ
ಹಾ
ರಸ್ತೆ ಥರ.
ಮಧ್ಯ
ತೆಂಗು ರಸ್ತೆ ಥರ ಆಯಿತು. ನಿಮ್ಮ ಜಮೀನು ಸುತ್ತಾನೂ ರೋಡ್ ಇದೆ, ಇಲ್ಲೂ ರೋಡ್ ಇದೆ.
ಹ್ಮ್ ಹ್ಮ್
ಮತ್ತು ಈ ಮಣ್ಣಿಗೆ ನಮಗೆ ಜಾಸ್ತಿ ಚೆನ್ನಾಗಿ ಬರೋದು ಅಡಿಕೆ ಮತ್ತು ತೆಂಗಾಗಿರೋದ್ರಿಂದ ನಾವಿಲ್ಲಿ ತೆಂಗನ್ನೇ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿದ್ದೀವಿ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ರೋಡಿಂದ ನಿಮಗೆ ತುಂಬ ಇಂಟೀರಿಯರ್ ಇದೆ, ಇಲ್ಲಿ ನೀರಿಗೇನಂತ ಸಮಸ್ಯೆ ಏನಿಲ್ಲ.
ಹೌದು. ಹ್ಮ್
ಇನ್ನು ಆಮೇಲೆ ಏನಪ್ಪ ಅಂದರೆ ಈ ಕಳೆನ ಸ್ವಲ್ಪ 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 ನಿಯಂತ್ರಣ ಮಾಡ್ಕೊಂಡು ಈ ಥರ ಬಂದರೆ ಈಗ ಬೇಸಿಗೆಯಲ್ಲೆಲ್ಲ ಹಿಂಗೆ ಇರಲಿ ಇದು.
ಹ್ಮ್
ಹಾಂ,
ಬೇಸಿಗೆಯಲ್ಲಿ ಏನಂದರೆ ನಮಗೆ ಇಬ್ಬನಿ ನೀರೆಲ್ಲ ಬಿದ್ದಿದ್ದು ಒಳಗಡೆ ಕುಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಒಳಗೆ ಹೋಗುತ್ತೆ. ಓಕೆ. ಹ್ಮ್ ಹ್ಮ್
ನಿಮ್ಮಿಂದ ಇನ್ನೊಬ್ರು ಯಾರಾದರೂ ನೋಡಿದವರು
ಹ್ಮ್
ಈ ಥರ ನಾನು ಮಾಡ್ತೀನಿ ಅಪ್ಪ, ನಾನು ಮಾಡಬೇಕು ಅಂತ ಅಂದರೆ ನಮ್ಗೆ ಅದೇ ಒಂದು ದೊಡ್ಡ ಒಂದು ಸರ್ಟಿಫಿಕೇಟ್. ಮತ್ತು ನೀವು ಇಷ್ಟೆಲ್ಲ ಬಂದು ಇಲ್ಲೆಲ್ಲ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಕ್ಕೆ ನಿಮ್ಮಿಂದ ಒಬ್ಬರು ಇನ್ನೊಬ್ರು ಯಾರೋ ಒಬ್ರು ಬಂದರೆ ನಮಗಿರುವಂಥ ಕೋಟ್ಯಾಂತರ ಎಕರೆ ಜಮೀನು ವಿಶ್ವದಲ್ಲಿರೋದ್ರಲ್ಲಿ ನಾವು ಒಬ್ಬೊಬ್ಬರು ಒಂದು ತಲೆಗೆ ಒಂದು ಎಕರೆ, ಈಗ ನಿಮ್ಮ ಮನೇಲಿ ನಾಲ್ಕು ಜನ ಎರಡು ಮಕ್ಕಳು, ನೀವು ನಾಲ್ಕು ಎಕರೆ ಮಾಡಿದ್ರು ಸಾಕು, ಎರಡು ಎಕರೆ ಮಾಡಿದ್ರು ಸಾಕು.
ನಾವು ಭೂಮಿಲಿ ಗ್ಲೋಬಲ್ ವಾರ್ಮಿಂಗ್ ಆಯಿತು, ಅದಾಯಿತು, ಇದಾಯಿತು ಅಂತ ಹೇಳಿ ಬಾಯಿ ಬಡ್ಕೊಂಡು ಭಾಷಣ ಮಾಡೋ ಬದಲು, ಕಿರ್ಚಾಡೋ ಬದಲು ಈ ಥರ ಮಾಡಿ ತೋರಿಸಿದ್ರೆ ನಮಗೊಂದು ತುಂಬ.
ನಾವು ಪ್ಲಾಂಟೇಶನ್ ಆದ್ಮೇಲೆ ಅದಕ್ಕೆ ನಿಮಗೆ ಫೋನ್ ಮಾಡ್ಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೆ ಸರ್ ಫಸ್ಟ್ ಟೈಮ್ ನೋಡಿದಾಗೂ ಈಗೂ ಅಂತ ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ದಿದ್ದು.
ಹ್ಞೂ
ನೀವು ಹ್ಞೂ ಇಲ್ಲ ಬರುತ್ತೆ ಬಿಡಿ ಅಂತ ಆ ಕಾನ್ಫಿಡೆನ್ಸ್ ಕೊಟ್ಟಾಗ ನಮ್ಗೇನೋ ಖುಷಿ. ಅಂದ್ರೆ ನಮ್ಗೆ ಅದೇನ್ ಬರ್ತಿದೆ ಅಂತಾನು ಸ್ಟಾರ್ಟಿಂಗ್ ಗೊತ್ತಾಗಲ್ಲ, ಎಲ್ಲ ಪುಟ್ ಪುಟ್ಟದಾಗಿದ್ದಾಗ.
ಹೌದೌದು, ಅದು ಆರಂಭದಲ್ಲಿ ಸ್ವಲ್ಪ ಡೌಟ್ಗಳು ಇರ್ತವೆ.
ಹಾ
ಹ್ಮ್.
ಏನಪ್ಪ ಈ ಗಿಡ ಇನ್ನೂ ಬಂದಿಲ್ಲ, ಈಗ ಇದಾಗೋಯ್ತು, ಇಲ್ಲಿ ಬಂದು ಈಗೆಲ್ಲ ಮಾಡ್ದೋ ಏನಾಯ್ತು, ಬರಲಿಲ್ಲ ಬರಲಿಲ್ಲ.
ಹೌದು ಹೌದು. ಹ್ಮ್
ಇವಾಗ ನೋಡಿ ರಾಕ್ಷಸನ ಥರ ಮೇಲೆ ಮೇಲೆ ಬಂದ್ಬಿಟ್ಟಿದೆ ಈಗ. ಈಗ ನೋಡಿ ನಿಮ್ಮ ಮನೇನು ಅಲ್ಲಿ ಎಲ್ಲಿದೆ ಅಂತ ಕಾಣಲ್ಲ.
ಹ್ಮ್ ಹೌದು.
ಮತ್ತೆ ಈಗ ಎಷ್ಟೋ ನೀರಿನ ಈ ಕಳೆದ ಬೇರೆ ಚರಂಡಿ ತೆಗಿದೆ ಹೋಗಿದ್ರೆ ಇಲ್ಲಿ ಮಾಯಿಶ್ಚರು ಇಲ್ಲಿ ಎಳಡಕ್ಕೆ ನನಗೂ ಅಲ್ಲಿ ಫಸ್ಟ್ ಡೇ ಬಂದಾಗ ತಿರ್ಗಾಡಕ್ಕೆ ಆಗಲಿಲ್ಲ ಆ ಕಡೆ ಭಾಗ
ಹ್ಮ್ ಹೌದು ಹೌದು ಹೌದು.
ಹಾ
ಹ್ಮ್
ಅಲ್ಲಿ. ಮತ್ತೆ ಟ್ಯಾಕ್ಟ್ರು ಅಷ್ಟೇ ಉಳೋಕ್ಕೂ ಕಷ್ಟ ಕೊಡ್ತಿತ್ತಲ್ವ ನಿಮಗೆ?
ಹ್ಮ್ ಹ್ಮ್ ಹ್ಮ್
ಟ್ಯಾಕ್ಟ್ರು ಉಳ್ಬೇಕಾದ್ರೆ ಅವ್ರು ಕೆಲವು ಭಾಗ ಬಿಟ್ಬಿಡೋರು,
ಹಾ ಅದು ಆಗ್ತಿರ್ಲಿಲ್ಲ,
ಹ್ಮ್.
ಕೆಲವು ಭಾಗ ಬಿಟ್ಬಿಡೋರು.
ಕೂತೋಗೋದು. ಹಾ.
ಹ್ಞೂ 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 ಏನು ಹೇಳ್ತೀರಿ ನಿಮ್ಮ ನಿಮ್ಮ ವೃತ್ತಿ ಜೊತೆಲೆ ನಿಮ್ಮ ಸ್ನೇಹಿತರಿಗೆ, ಬೆಂಗಳೂರು ವಾಸಿಗಳಿಗೆ, ಈ ಥರ ಇರೋರಿಗೆ ನಿಮ್ಮ ಒಂದು ಏನು ಏನು ಮಾಡ್ಬೋದು ಅಂತ ಹೇಳ್ತೀರಿ?
ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಫ್ಯಾನ್ ಆಗ್ಬಿಟ್ಟಿದ್ದಾರೆ. ಅವರು ತಲಕಾಡ್ಗೆ ಬರೋದು, ನಾವು ತಲಕಾಡಿಗೆ ಬರ್ತೀವಿ ಆಯ್ತಾ ಮನೆ ಕಟ್ಬಿಟ್ಯಾ ಅಂತಾನೆ ಅವರು ಕೇಳೋದು, ಇಲ್ಲಿರೋಣ ಅಂತಾನೆ.
ಹಾಂ ಹಾಂ ಹಾಗೆ ಹಾಗೆ ಹಾಂ ಹಾಂ ಹಾಂ
ಸೊ ಅಂದ್ರೆ ಇದೆ, ಅಂದ್ರೆ ಫ್ರೆಂಡ್ಸು ಎಷ್ಟೊಂದ್ ಜನ I T ಅಲ್ಲಿ ಇರೋರೆಲ್ಲಾನು ಆಲ್ಮೋಸ್ಟ್ ಇವಾಗ ಎಲ್ಲಾರು ಕೃಷಿ ಅಂತಾನೆ ಹೇಳ್ತಾ ಇದಾರೆ.
ಹ್ಞೂ ಹೌದು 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 ಹೌದು
ಒಂಥರ ನಾವ್ ಅಲ್ಲಿ ಯಾವಾಗ್ಲೂ ಸಿಟಿಯಲ್ಲಿ ಇದ್ದಿದ್ದು, ನಮಗ್ ಗ್ಯಾಪ್ ಇದ್ದಾಗ ಅಂದ್ರೆ ನಾವ್ ಎಲ್ಲೆಲ್ಲೋ ಹೋಗೋದ್ರ ಬದಲು ನಮ್ ಜಾಗಕ್ಕೇನೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಹೌದು. ಇದು ಸತ್ಯವಾದ ಮಾತು. ನಾವು ಎಲ್ಲೆಲ್ಲೋ ರೆಸಾರ್ಟ್ಗಳಲ್ಲಿ ಹೋಗಿ ಒಂದಿನ ಎರಡು ದಿನ ಅಲ್ಲೆಲ್ಲೋ ಇದ್ಕೊಂಡು ಅಲ್ಲಿ ಒಂದು ಐದು ಸಾವಿರ ಹತ್ತು ಸಾವಿರ ಖರ್ಚು
ಹೌದು
ಹ್ಮ್.
ಮಾಡ್ಕೊಂಡಿರೋ ಬದಲು ನಮ್ಮದೇ ಜಾಗ ನಮ್ಮದೇ ಜಾಗನ ಸ್ವರ್ಗ ಸೃಷ್ಟಿ ಮಾಡ್ಬೇಕು ನಾವು.
ಹೌದು ಹೌದು.
ನಮ್ಮ ಜಾಗವನ್ನು ನಾವೇ ಸ್ವರ್ಗ ಸೃಷ್ಟಿ ಮಾಡಿದ್ರೆ ಆಗ ನಾವೇ ಇನ್ನು ನಾಲ್ಕು ಜನರಿಗೆ ಒಂದು ಮಾದರಿ ಆಗಿರ್ಬೇಕು ಈಗ.
ಮಕ್ಕಳೆಲ್ಲ ಚಿಕ್ಕವ್ರು, ಅವ್ರಿಗೆ ಭೂಮಿ ಅದ್ರ ಬಗ್ಗೆ ಏನು ಗೊತ್ತಿರಲ್ಲ. ಸೊ ಇದೊಂಥರ ಇಂಥ ಕಡೆ ಕರ್ಕೊಂಡ್ ಬಂದು ಹೋಗಿ ಮಾಡ್ತು ಅಂದ್ರೆ ಅವ್ರಿಗೂನು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ.
ಹೌದೌದು. ಮತ್ತೆ Talakadu ಒಂದು ಐತಿಹಾಸಿಕ ಒಂದು ಪ್ಲೇಸು, ಮತ್ತೆ ಜನ ಎಲ್ಲ ಪ್ರತಿ ಒಂದು ವರ್ಷಕ್ಕೆ ಒಂದ್ಸಲ ಎರಡು ಸಲ ಅಂತ ಬರೋವಂಥ ಜಾಗ ಇದು.
ಹೌದು. ಹ್ಮ್ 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 ಹ್ಮ್
ಅಂಥ ಜಾಗದಲ್ಲಿ ಫ್ಯೂಚರ್ಲಿ ನೀವು ಈಗ ನೀವು ವೈಯಕ್ತಿಕವಾಗಿ ನಮಗೆ ತೋಟ ಮಾಡೋ ಇಲ್ಲ, ನಾವು ಒಂದು ಸಾರ್ವಜನಿಕವಾಗಿ ಇದನ್ನ ಬಳಸ್ಕೊಳ್ತೀವಿ ಅಂದರೂ ನಾವು ನಾಲ್ಕಾರು ಜನರ ಸ್ನೇಹಿತರಿಗೆ ಉಳ್ಕೊಳ್ಳೋಕೆ ಓಡೋಕೆ ಮಾಡೋಕೆ ಒಂದು ವ್ಯವಸ್ಥೆನೂ ಮಾಡ್ಕೊಳ್ಬೋದು
ಹ್ಮ್
ಹ್ಮ್.
ಫ್ಯೂಚರಲ್ಲಿ.
ಹ್ಮ್ ಹೌದು ಹೌದು.
ಈಗ ಒಂದು ಈಕೋ ಟೂರಿಸಮ್ ಅಂತೆಲ್ಲದೆಲ್ಲ ಇವಾಗ ತುಂಬ ಫೇಮಸ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆಂದರೆ ನಾವು ಯಾವುದೇ ಒಂದು ಬೇರೆ ಕಡೆ ಕಂಪ್ನಿಲಿ ಕೆಲಸ ಮಾಡಿದ್ರು ನಮ್ಮನ್ನ ಎಷ್ಟು ದಿನ ಇಟ್ಕೊಳ್ತಾರೆ ಅಂತ ಯಾರಿಗೂ ಗ್ಯಾರಂಟಿ ಇಲ್ಲ, ಯಾರಿಗೂ ಗ್ಯಾರಂಟಿ ಇಲ್ಲ. ಆ ಥರದ ವಾತಾವರಣ ಈಗ ಕ್ರಿಯೇಟ್ ಆಗ್ತಾ ಇದೆ.
ಹ್ಮ್
ಅದ್ರ ಬದಲು ನಾವೇ ಒಂದು ಸ್ವವಾಗಿ ಒಂದು ಉದ್ಯೋಗ ಸೃಷ್ಟಿ ಮಾಡ್ಬೇಕಾದ್ರೆ ನಮ್ಗೆ ಏನು ಮಾಡಬೇಕು, ಏನೇ ಒಂದು ಮಾಡಬೇಕಾದ್ರೂ ನಿಮ್ಗೊಂದು ಫಸ್ಟು ಜಾಗ ಅಂತ ಬೇಕು.
ಹ್ಮ್ ಹ್ಮ್
ಆ ಜಾಗ ನಿಮ್ಮ ಹತ್ರ ಇದೆ, ಮಾಡಬೇಕು ಅನ್ನೋದು ಒಂದು ಮನಸ್ಸು ಇದೆ,
ಹ್ಮ್.
ಹ್ಮ್
ಮತ್ತೆ ಆಟೋಮೆಟಿಕ್ ಅದು ಒಂದೊಂದು ಬೆಳ್ಕೊಂಡು ಹೋಗ್ತಾರೆ.
ಅಲ್ಲಿ ನೋಡಕ್ಕೂ ಸುತ್ತಮುತ್ತ ತುಂಬಾ ಜಾಗಗಳಿದೆ. ಸೊ
ಹಾಂ, ನೋಡೋ ಜಾಗಗಳಿದೆ, ಬಂದು ಇಲ್ಲಿ ಉಳ್ಕೊಂಡು ಜನ ನೋಡ್ಬೋದು. ಮತ್ತೆ ಈಗ ಬೇರೆಯವ್ರು ಏನು ಮಾಡ್ತಾರೆ, ಬೆಂಗಳೂರಿನವರು ಎಲ್ಲ ಹೆಂಗೆ ಮಾಡ್ಬೋದು ಹೆಂಗೆ ಮಾಡ್ಬೋದು ಅಂದಾಗ ಅವ್ರು ಪಕ್ಕದಲ್ಲಿರೋದು ಮಾತು ಏನಾದ್ರು ಏನಾದ್ರು ಹೇಳ್ತಾರೆ, ಹೆಂಗಾಗಿದೆ ಏನಾಗಿದೆ ಅಂತ.
ಯಾರು ಈ ಕಡೆ ಸುತ್ತಮುತ್ತದವರಾ?
ಸುತ್ತಮುತ್ತ? ಹಾಂ ಹಾಂ ಹಾಂ
ಇಲ್ಲ,
ತಿರೋರು ಬಂದು ನೋಡ್ಕೊಂಡು ಹೋಗ್ತಾರೆ.
ಹಾಂ
ಏನು ಆ ಥರ ಎಲ್ಲ ಏನು ಮಾತಾಡಲ್ಲ.
ಹಾ,
ಹಾಂ
ಅಂದ್ರೆ ಎನ್ಕರೇಜ್ ಮಾಡೋದ್ರ ಬದಲು ಆ ಪಾತ್ವೆಯಲ್ಲಿ ಏನು ಹಾಕ್ಬೇಡಿ, ನಮ್ದಕ್ ತೊಂದರೆ ಆಗತ್ತೆ, ಆ ಥರ
ಅಂದ್ರೆ ಇದೆಲ್ಲ ಯಾಕೆ ಹಾಕಿದ್ದಾರೆ ಅಂದ್ರೆ
ಆ ಅದೆಲ್ಲ ಅದು ಮೊದಲಿಂದ ಆರಂಭದಲ್ಲಿ ನಾನು ಹೇಳಿದ್ದೀನಿ, ಪಕ್ಕದಲ್ಲಿ ಇರೋದ್ರಿಂದ ನಮಗೆ ಥರದ ಸಮಸ್ಯೆ ಬರುತ್ತೆ ಅಂತೇಳಿ.
ಮಾತಾಡೋರು ಜಾಸ್ತಿ. ಹ್ಮ್ ಹ್ಮ್
ಮತ್ತು ಎರಡನೇದು ಏನಂತ ಹೇಳಿದ್ರೆ, ಈಗ ಅದನ್ನ ನೋಡ್ತಾ ನೋಡ್ತಾ ಅವ್ರ ಮನಸ್ಸಿಗೆ ಈಗ ಏನಪ್ಪ ಸಿಟಿಗೆ ಬಂದಿರೋರು ಏನು ಮಾಡ್ಬೋದು ಇವರು, ನಮ್ಮ ಸಪೋರ್ಟ್ ಇಲ್ದಿವ್ರು ಏನಾದ್ರು ಮಾಡೋಕ್ಕಾಗುತ್ತಾ, ಇವ್ರ ಕೆಲಸಕ್ಕೆ ಕರೆದು ನನ್ನೇ ಕರಿಬೇಕು, ನನ್ನ ಐಡಿಯಾನೇ ತಗೋಬೇಕು ಅಂತೆಲ್ಲ ಇರ್ತದೆ.
ಹಾ ಹೌದು ಹೌದು ಹೌದು. ಹಾ ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹೌದು ಹೌದು.
ಬಟ್ ಏನಪ್ಪ ಅಂತ ಹೇಳಿದ್ರೆ, ಈ ಥರದ ಒಂದು ವ್ಯವಸ್ಥೆನ ಈಗ ನನಗೂ ಏನೋ ಒಂದು ಸಮಾಧಾನ ಅಂತ ಹೇಳಿದ್ರೆ, ಹೌದಲ್ವಾ, ನಾವು ಬರೀ ನಮ್ಮ ತೋಟದಲ್ಲೇ ಇಟ್ಕೊಂಡು ಮಾಡೋ ಬದಲು ಈಗ ನಮಗೆ ಸಂದೀಪ್ ಮಂಜುನಾಥ್, ನಾಗಭೂಷಣ್ ಇವರೆಲ್ಲ ಬಂದು ನಮ್ಮನ್ನ ಫೇಸ್ಬುಕ್ಕು ವಾಟ್ಸಪ್ಗೆಲ್ಲ ನಮ್ಮ ಪರಿಚಯ ಮಾಡದೇ ಹೋಗಿದ್ರೆ ನಾವು ನಮ್ಮ ಪಾಡಿಗೆ ಅಲ್ಲಿ ಇರ್ತಾ ಇದ್ದೋ.
ಹ್ಮ್ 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 ಹೌದು.
ಇವತ್ತು ಮೀಡಿಯಾ ಒಂದು ಲೆಕ್ಕದಲ್ಲಿ ಒಂದು ಲೆಕ್ಕ ಇದು ಅಡ್ವಾಂಟೇಜ್ ಆಯಿತು, ಆಯಿತಾ.
ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ.
ಅದು ಒಂದು ಒಂದು ಆ ಲೆಕ್ಕದಲ್ಲೂ ಒಂದು ಸಲ ನಮಗೂ ಸಮಾಧಾನ ಆಯ್ತು. ಯಾಕೆಂತ ಹೇಳಿದ್ರೆ, ಈಗ ನಾವು ಅಷ್ಟೇ ಎಲ್ಲೋ ಕೂತ್ಕೊಂಡು ಹೌದಾ ತಲಕಾಡಲ್ಲಿ ನಾನು ತೋಟ ಮಾಡ್ತೀನಾ, ಮಾಡ್ಲಿಕ್ಕೆ ಸಾಧ್ಯನಾ, ನಾನು ಯಾರೋ ತೋಟಕ್ಕೆ ಸೇರಿಸ್ಬೋದಾ, ಯಾರಿಗ ನಾನು ಹಿಂಗೆ ಮಾಡ್ಕೊಡ್ತೀನಿ ಅಂದರೆ ಅವ್ರು ನಂಬೋದಾ ಅಂತೆಲ್ಲ ಇತ್ತು.
ಹ್ಮ್ ಹ್ಮ್
ಈಗೇನಾಯ್ತಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಪ್ರಚಾರ ಆದಮೇಲೆ ಇದಾಗಿದೆ. ಮತ್ತು ಪ್ರತಿ ಇನ್ನೊಬ್ರಿಗೆ ನಾನು ಹೇಳೋದಂದರೆ, ಯಾರೇ ಬಂದು ನಿಮ್ಮ ಹತ್ರ ನಾನು ತೋಟ ಮಾಡ್ಕೊಡ್ತೀನಿ ಅಂದರೆ ದಯಮಾಡಿ, ತುಂಬ ಜನರಿಗೆ ಈ ಥರ ನಷ್ಟ ಆಗ್ತಾ ಇದೆ. ತುಂಬ ಕಡೆ ಏನೇನು ಮಾಡ್ತಾ ಇದ್ದಾರೆ ಅಂದರೆ, ನಾವು ಮಾಡ್ಕೊಡ್ತೀವಿ, ತಮ್ಮಯ್ಯನವ್ರು ನಮಗೆ ಗೊತ್ತು, ನಾವು ಅವ್ರ ಜೊತೆಲಿ ಟ್ರೈನಿಂಗ್ ತಗೊಂಡಿದ್ದೀವಿ, ನಾವು ಅವ್ರ ಜೊತೆಲಿ ತುಂಬ ದಿನ ಕೆಲಸ
ಹ್ಮ್ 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 ಓ
ಹ್ಮ್
ಮಾಡಿದ್ದೀವಿ ಅಂದ್ಬಿಟ್ಟು ತುಂಬ ಜನ ಈಗ ಹೋಗಿ ಏನೇನೋ ಮಾಡ್ತಾ ಇದ್ದಾರೆ.
ಹಾ
ಬಟ್ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಯಾರ ಹತ್ರ ತೋಟ ಮಾಡಿಸಿ, ತೊಂದರೆ ಇಲ್ಲ.
ಓ ಹೋ ಹಾ ಎಷ್ಟು
ಬಟ್ ಮಾಡಿರೋರು ಅವ್ರಿಗೆಲ್ಲರೂ ಬೇರೆಯವ್ರು ಮಾಡಿದಾರಾ
ಹ್ಮ್ ಚೆಕ್ ಮಾಡೋದು.
ಹ್ಮ್
ಹೌದು,
ಮತ್ತೆ ಚೆಕ್ ಮಾಡಬೇಕು, it's very important ಅದು.
ಕರೆಕ್ಟ್.
ಆಮೇಲೆ ಇವರು ಸರ್ವಿಸ್ ಕೊಡ್ತಾರಾ ಇಲ್ಲ, ನಮ್ಗೆ ಇವ್ರು ಕೈ ಎತ್ಬಿಟ್ಟು ಹೋಗ್ಬಿಡ್ತಾರಾ ಕೇಳಿ, ಅದ್ರಲ್ಲೇನು ತಪ್ಪೇನಿದೆ
ಹ್ಮ್ ಹ್ಮ್
ಹ್ಮ್
ಅಲ್ವಾ? ಏನಿದೆ ಈಗ ನಾವು ಎಲ್ಲೋ ಒಂದು ನಮ್ಮ ತಂದೆ ತಾಯಿನೇ ಏನೋ ಮನೇಲಿ ಏನೋ ಒಂದು ಸಾಮಾನು ತೆಗೆದು ಆ ಕಡೆ ಇಟ್ಟರೆ ನಾವು ಎಲ್ಲಿ ಇಟ್ಟಿದ್ಯಾ ಅಂತ ಕೇಳ್ತೀವಿ, ಕೇಳ್ತೀವಾ ಇಲ್ವಾ?
ಹ್ಮ್ ಹೌದು ಹೌದು.
ನೀನು ಇಲ್ಲಿ ಇಟ್ಟಿಯಾ, ಅಲ್ಲಿ ಇಟ್ಟಿಯಾ, ಮರ್ತೋಗ್ಬಿಟ್ಟಿಯಾ, ನೀನೆಲ್ಲೋ ಹುಡುಕ್ತಾ ಇದೀಯ ಅಂತ ನಾವು ಕೇಳ್ತೀವಿ. ಮತ್ತು ಅವ್ರ ಬಗ್ಗೆ ಯಾವ ಥರ ಅಭಿಪ್ರಾಯ ಇದೆ ಅಂತ ಅದೆಲ್ಲ ತಿಳ್ಕೊಂಡು ಮಾಡೋದು ತುಂಬ ಒಳ್ಳೇದು. ಯಾಕೆಂದರೆ ಈಗ ಇದ್ರ ಬಗ್ಗೆ ದೊಡ್ಡ ಮಾಫಿಯಾ ನಡೀತಾ ಇದೆ.
ಹ್ಮ್
ಅಲ್ಲಿ ಜಮೀನು ಕೊಡಿಸ್ತೀವಿ, ಇಲ್ಲಿ ಜಮೀನು ಕೊಡಿಸ್ತೀವಿ, ಅಲ್ಲಿ ಮಾರಾಟ ಮಾಡಿಸ್ತೀವಿ, ಅಲ್ಲಿ ಲ್ಯಾಂಡ್ ಖಾಲಿ ಇದೆ, ನಾವು ತೋಟ ಮಾಡಿಕೊಡ್ತೀವಿ. ಆಮೇಲೆ ನಾವು ಏನಂದ್ರೆ ಏನೋ ಒಂದು ಇದೆಯಲ್ಲ ಈಗ, ಅದೇನು ಅಗ್ರಿ ಟೂರಿಸಮ್ ಅಂತ ಏನೋ ಒಂದು ಇದೆಯಲ್ಲಪ್ಪ ಈಗ, ಏನಂತ ಹೇಳಿದ್ರೆ ಒಂದು ಐದೈದು ಹತ್ತು ಹತ್ತು ಕುಂಟೆನ
ಹಾ ಗೊತ್ತಾಯ್ತು.
Manage farm land,
manage
manage farm land.
manage farm land.
farm ಮಾಡೋದು. ನೀವು ಬರೀ ಏನಿಲ್ಲ ಬಂದು
ಹ್ಮ್
ಹ್ಮ್
ಅಲ್ಲಿ ಕೂತು ಮನೆ ಕಟ್ಕೊಂಬಿಡಿ, ನಿಮ್ಗೆ ಅಲ್ಲಿ ತರಕಾರಿನೂ ಬೆಳ್ಕೊಬೋದು, ಮರನೂ ಇದು ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಲೇಔಟ್ ಥರ ಮಾಡ್ತಾ ಇದ್ದಾರೆ ಆರು ಆರು
ಹ್ಮ್
ಹೌದೌದು.
ಕುಂಟೆಗೆ.
ಹ್ಮ್ ಹೌದು ಹೌದು ಹೌದು
ಈಗ ಆರು ಕುಂಟೆಲಿ ಏನು ಮಾಡೋಕ್ಕೆ ಸಾಧ್ಯ ಆಗ್ತದೆ?
<laughs> ಹೌದು. ನಾವ್ ಅದನ್ನೇ ಅನ್ಕೊಂತಿರ್ತೀವಿ, ಆ ಏನು ಇಲ್ಲ ಜಾಗ ಅದು ಆರ್ ಕುಂಟೆ, ಅದ್ರಲ್ಲಿ ಮನೇನೂ ಮಾಡ್ಕೊಂಡು ಏನೊಂದು ಹೂವಿನ ಗಿಡ ಮನೆ ಒಂದು.
ಹಾಂ ಅಲ್ವಾ?
ಹೌದು. ಹ್ಮ್
ಅದು ಈಕ್ವಲ್ ಟು ಅಪಾರ್ಟ್ಮೆಂಟೇ ನನ್ನ ಲೆಕ್ಕದಲ್ಲಿ.
ಹ್ಮ್
ಕರೆಕ್ಟ್.
ನೀವು ಆರು ಕುಂಟೆ ಜಮೀನಲ್ಲಿ ಯಾರೋ ತೋಟ ಮಾಡಿಸ್ಕೊಡ್ತೀನಿ ಅನ್ನೋರು, ಅದೀಗ ಒಂದು ಬಿಸ್ನೆಸ್ ಆಗ್ಬಿಡುತ್ತೆ.
ಹ್ಮ್
ಏನೋ ಒಂದು ಲ್ಯಾಂಡ್ ಏನೋ ಒಂದು ಹೆಸರು ಹಾಕಿದಾರಪ್ಪ ಅದಕ್ಕೆ, ಇದನ್ನು ಹೇಳ್ತಾರೆ, ಹಾಂ ಏನೋ ಒಂದು ಹಾಕೊಂಡು ಎಲ್ಲ ಆರಾರು ಕುಂಟೆ ಹಾಕೊಂಡು ಸುತ್ತ ತ್ಯಾಗದ ಮರ ಹಾಕ್ಬಿಡೋದು, ಅದು ಸಾಯೋದಿಲ್ಲ ಅದು.
ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ಸೇ. ಹ್ಮ್ ಹ್ಮ್
ಅದ್ರ ಪಕ್ಕದಲ್ಲಿ ಬೇರೆ ಬರೋದು ಬಿಡೋದಿಲ್ಲ ಅದು. ಇವರು ಒಂದು ಅರ್ಧ ಇಂಚ್ ಒಂದು ಪೈಪ್ ನೀರು ಹಾಕ್ಬಿಟ್ಟು ಒಂದು ಎಲೆಕ್ಟ್ರಿಕ್ ಪೋಲಲ್ಲಿ ಹಾಕ್ಬಿಟ್ಟು ಹಿಂಗೆ ಎಲ್ಲ ಇದೆ ದೊಡ್ಡದಾಗಿದೆ ಅಂದ್ಬಿಟ್ಟು ಫೈವ್ ಸ್ಟಾರ್ ಹೋಟ್ಲಲ್ಲಿ ಇವರು ಮೀಟಿಂಗ್ ಮಾಡೋದು.
ಹ್ಮ್ ಹ್ಮ್
ಆ ಜಮೀನು ಎಲ್ಲಿದೆ ಅಂತ ಲ್ಯಾಂಡ್ ಓನರ್ ತೋರಿಸೋದಿಲ್ಲ.
ಹ್ಮ್
ಅದಕ್ಕೆ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಡೋ ಬದಲು ಐವತ್ತು ಲಕ್ಷ ಅರವತ್ತು ಲಕ್ಷ ಖರ್ಚು ಮಾಡಿ ಒಂದು ಎಕರೆ ಎರಡು ಎಕರೆ ತಗೊಳ್ಳಿ, ತಪ್ಪೇನಿದೆ? ಹ್ಞೂ ಏನೋ ಒಳ್ಳೇದಾಗಲಿ. ಹಾಂ ನಮಸ್ತೆ.
thank you sir.
<laughs> ನಮಸ್ತೆ. Okay, thank you.